ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಎದ್ದು ಹೋಗೋವರಿಗೆ ಬಿದ್ದು ಹೋಗೋ ಮಾತು ಅಂತ ಒಂದು ಮಾತಿದೆಯಲ್ಲ, ಹಾಗೆ ತುಂಬ ಸಂದರ್ಭದಲ್ಲಿ ಔಪಚಾರಿಕವಾಗಿ ನಾವು ಆಡುವ ಮಾತು ಸುಮ್ಮ ಸುಮ್ಮನೆ ವ್ಯರ್ಥ ಆಗೋದಿಲ್ಲ. ನಾವು ಅಂದ್ಕೊಂಡ್ಬಿಟ್ಟಿರ್ತೇವೆ, ಅಯ್ಯೋ ಅಂಥದ್ದೊಂದು ಮಾತಾಡೋದ್ರಿಂದ ಮಹಾದೊಡ್ಡ ಸಾಧನೆ ಏನು ಮಾಡಿದ ಹಾಗೆ ಆಗುತ್ತೆ ಅಂತ. ಆದರೆ ಅದು ಹಾಗೂ ಆಗೋದಿಲ್ಲ. ಜೀವನದಲ್ಲಿ ಅತ್ಯಂತ ಸೋತು ನಿರ್ವಿಣ್ಣನಾಗಿ ಅಥವಾ ಕೈಚೆಲ್ಲಿ ಕುಳಿತಂಥ ವ್ಯಕ್ತಿಗೆ ಜೊತೆಗೆ ನಿಂತು ನಾನಿದ್ದೇನೆ, ಭಯಪಡಬೇಡ, ಏನೂ ಆಗೋದಿಲ್ಲ ಅಂತ ಹೇಳೋದಿದೆಯಲ್ಲ, ಅದನ್ನೇ ಅಭಯದಾನ ಅನ್ನೋದು. ತುಂಬ ಸಂದರ್ಭದಲ್ಲಿ ಇಷ್ಟೇ ಆಗ್ತಾ ಇರುತ್ತೆ. ನೀವು ಹಣವನ್ನು ಕೊಡಬೇಕಾದ್ದಿರೋದಿಲ್ಲ, ಅಥವಾ ನೆರವನ್ನು ನೀಡಬೇಕಾದ್ದಿರೋದಿಲ್ಲ, ಅಥವಾ ಇನ್ನೇನೋ ಸಂಪತ್ತನ್ನು ತನ್ನು ತಂದು ರಾಶಿ ಹಾಕಬೇಕಾದಂಥ ಅಗತ್ಯ ಇರೋದಿಲ್ಲ. ಅವರಿಗೆ ಬೇಕಾಗಿರುವಂಥದ್ದು ಜೊತೆಗೆ ನಿಂತು ನಿಲ್ಲುವ ಸಹಾನುಭೂತಿ ಮತ್ತು ಸಾಂತ್ವನದ ಒಂದು ಪುಟ್ಟ ಕಿಡಿ ನುಡಿ ಅಷ್ಟೇ. ಅದನ್ನು ನಾವು ಕೊಡಲಿಕ್ಕೆ ತುಂಬ ಸಂದರ್ಭದಲ್ಲಿ ಕೃಪಣರಾಗಿ ಬಿಡ್ತೇವೆ, ಜಿಪುಣತನವನ್ನು ತೋರಿಸ್ತೇವೆ. ಜೀವನದಲ್ಲಿ ಹತಾಶೆಯ ಸಂದರ್ಭವನ್ನು, ಸನ್ನಿವೇಶನ ಎದುರಿಸ್ತಾ ಇರುವಂಥ ಸಂದರ್ಭದಲ್ಲಿ ನಾವು ಮಾಡಬೇಕಾದ್ದು ಇಷ್ಟೇ. ಜೀವನ ಬಹಳ ದೊಡ್ಡದಿದೆ, ಏನೂ ಆಗೋದಿಲ್ಲ, ಆಗದ್ದನ್ನು ದಿಟ್ಟವಾಗಿ ಎದುರಿಸೋಣ, ಭಯ ಬಿಡು, ನಾನಿದ್ದೇನೆ. ಇಂಥ ಒಂದು ಪುಟ್ಟ ಎರಡು ಪದಗಳು ಆತನ ಬದುಕಿನ ದಿಕ್ಕನ್ನೇ ಬದಲಿಸಲಿ ಬಿಡ್ಬೋದು. Thank you very much.